ಎಲ್ಲರಿಗೂ ನಮಸ್ಕಾರ. ಪ್ರಥಮ PUCಯ ಇತಿಹಾಸದ ಪಾಠಗಳ ಸರಣಿಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಾನು ದತ್ತಾತ್ರೇಯ ಪರಮೇಶ್ವರ ಹೆಗಡೆ, ಇತಿಹಾಸ ಉಪನ್ಯಾಸಕ. ಈ ಸರಣಿಯಲ್ಲಿ ನಾವು ಪ್ರಥಮ PUCಯ ಜಾಗತಿಕ ಇತಿಹಾಸದ ಮೊದಲನೆಯ ಪಾಠ ಪೀಠಿಕೆ. ಪೀಠಿಕೆಯಲ್ಲಿ ಇತಿಹಾಸದ ಅರ್ಥವನ್ನು ನೋಡಲಿಕ್ಕಿದ್ದೀವಿ, ಜೊತೆಯಲ್ಲಿ ಇತಿಹಾಸದ ವ್ಯಾಖ್ಯೆಗಳನ್ನು ನೋಡಲಿಕ್ಕಿದ್ದೀವಿ, ಇತಿಹಾಸಕಾರರ ಬೇರೆ ಬೇರೆ ಕೃತಿಗಳನ್ನು ನೋಡಲಿಕ್ಕಿದ್ದೀವಿ, ಜೊತೆಯಲ್ಲಿ ನಾವು ಇತಿಹಾಸವನ್ನು ಯಾಕೆ ಓದಬೇಕು ಅನ್ನೋದನ್ನು ತಿಳ್ಕೊಳ್ಳಿಕ್ಕಿದ್ದೀವಿ. ಹಾಗಾದರೆ ಶುರು ಮಾಡೋಣ ಮೊದಲನೆಯ ಪಾಠ ಪೀಠಿಕೆ. ಮೊದಲು ಇತಿಹಾಸದ ಅರ್ಥವನ್ನು ನೋಡೋಣ. ಇತಿಹಾಸ ಎಂಬ ಶಬ್ದ ಗ್ರೀಕ್ ಭಾಷೆಯಿಂದ ಬಂದಿದೆ. ಗ್ರೀಕ್ ಭಾಷೆಯ ಪದ ಹಿಸ್ಟೋರಿಯಾದಿಂದ ಬಂದಿದೆ. ಹಿಸ್ಟೋರಿಯಾ ಅಂದರೆ ಏನರ್ಥ? ವಿಚಾರಣೆ ಅಥವಾ ತನಿಖೆ ಎಂಬ ಅರ್ಥ ಇದೆ. ಸಂಸ್ಕೃತದಲ್ಲಿ ಇತಿಹಾಸ ಅಂತಂದರೆ ಖಚಿತವಾಗಿ ಘಟಿಸಿದ ಘಟನೆಗಳು ಅಂತ ಅರ್ಥ. ಇತಿಹಾಸ ಲೇಖನ ಕಲೆ ಏನಿದೆಯಲ್ಲ ಅದು ಆರಂಭ ಆಗಿದ್ದು ಗ್ರೀಕ್ ದೇಶದಲ್ಲಿ. ಹಾಗೆ ಗ್ರೀಕ್ ದೇಶವನ್ನು ಇತಿಹಾಸದ ತವರು ಮನೆ ಅಂತ ಕರೀತಾರೆ. ಅದೇ ದೇಶದ ಅಂದರೆ ಗ್ರೀಕ್ ದೇಶದ ಹೆರೋಡೋಟಸ್ ಇತಿಹಾಸ ಲೇಖನ ಕಲೆಯನ್ನು ಮೊದಲ ಬಾರಿಗೆ ಆರಂಭಿಸ್ತಾನೆ. ಹಾಗಾಗಿ ಅವನನ್ನು ಫಾದರ್ ಆಫ್ History, ಇತಿಹಾಸದ ಪಿತಾಮಹ ಅಂತ ಕರೀತಾರೆ. ಇದು ಇತಿಹಾಸದ ಅರ್ಥ ಮತ್ತು ಇತಿಹಾಸದ ಪಿತಾಮಹನ ಬಗ್ಗೆ ಇರುವ ಮಾಹಿತಿ. ಮುಂದಿನ ಅಂಶದಲ್ಲಿ ನಾವು ಇತಿಹಾಸದ ವ್ಯಾಖ್ಯಾನಗಳ ಕಡೆಗೆ ಬರೋಣ. ಇತಿಹಾಸಕ್ಕೆ ಹೆರೋಡೋಟಸ್ ವಿಭಿನ್ನವಾಗಿ ವ್ಯಾಖ್ಯಾನಿಸ್ತಾರೆ, ಸೇಂಟ್ ಅಗಸ್ಟೈನ್ ಮತ್ತೆ ಭಿನ್ನವಾದ ವ್ಯಾಖ್ಯಾನ ಕೊಡ್ತಾರೆ. ಎಲ್ಲರೂ ಒಪ್ಪಿಕೊಳ್ಳುವಂತಹ ಏಕೈಕ ವ್ಯಾಖ್ಯಾನ ಇಲ್ಲ. ಇತಿಹಾಸಕಾರರು ತಮ್ಮ ತಮ್ಮ ದೃಷ್ಟಿಕೋನಕ್ಕನುಗುಣವಾಗಿ ಇತಿಹಾಸವನ್ನು ಅರ್ಥೈಸ್ತಾ ಬರ್ತಾರೆ. ಹೆರೋಡೋಟಸ್ ಹೇಳ್ತಾರೆ, ಇತಿಹಾಸ ಅಂತಂದರೆ ಮುಂದಿನ ಪೀಳಿಗೆ ನೆನಪಿಟ್ಟುಕೊಳ್ಳಲೇಬೇಕಾದ ಮಹಾವೀರರ ಮತ್ತು ಮಹತ್ವಪೂರ್ಣವಾದ ಘಟನೆಗಳ ದಾಖಲೆ ಅಂತ. ಇಲ್ಲಿ ಅವರು ಮುಂದಿನ ಪೀಳಿಗೆ ನೆನಪಿಟ್ಟುಕೊಳ್ಬೇಕು ಅಂತಹ ಮಹಾವೀರರ ಅಥವಾ ಮಹತ್ವಪೂರ್ಣವಾದ ಘಟನೆಗಳ ದಾಖಲೆ ಇತಿಹಾಸ ಅನ್ನೋದಾಗಿ ಹೇಳ್ತಾರೆ. ಸೇಂಟ್ ಅಗಸ್ಟೈನ್, ಮಧ್ಯಕಾಲೀನ ಚರ್ಚಿನ ಸಂತನಾಗಿದ್ದ ಅಗಸ್ಟೈನ್ ಹೇಳ್ತಾರೆ, ಇತಿಹಾಸ ದೇವರು ಮತ್ತು ಸೈತಾನನ ನಡುವಿನ ಸಂಘರ್ಷ. ಈ ಸಂಘರ್ಷದಲ್ಲಿ ದೇವರು ಸೈತಾನನ ಮೇಲೆ ಸಾಧಿಸುವ ವಿಜಯದೊಂದಿಗೆ ಕೊನೆಗೊಳ್ಳುತ್ತದೆ ಈ ಸಂಘರ್ಷ. ಇಲ್ಲಿ ದೇವರು ಅಂದರೆ ಒಳ್ಳೆಯ ಪ್ರತಿನಿಧಿ, ಸೈತಾನ ಅಂದರೆ ಕೆಡುಕಿನ ಪ್ರತಿನಿಧಿ. ಈ ಸಂಘರ್ಷದಲ್ಲಿ ದೇವರು ಅಂದರೆ ಒಳಿತು ಗೆಲ್ಲಬೇಕು ಕೆಡುಕಿನ ಮೇಲೆ ಅನ್ನೋದಾಗಿ ಸೇಂಟ್ ಅಗಸ್ಟೈನ್ ಹೇಳ್ತಾರೆ. ಮಾನವನ ಮೇಲೆ ದೇವರ ಪ್ರಭಾವವನ್ನು ಬಹಳ ಬಲವಾಗಿ ನಂಬಿದ್ದವರು ಸೇಂಟ್ ಅಗಸ್ಟೈನ್. ಮುಂದಿನ ವ್ಯಾಖ್ಯೆ ಕಾರ್ಲ್ ಮಾರ್ಕ್ಸ್ ಕೊಟ್ಟಿರೋದು, ಜರ್ಮನಿಯ ಒಬ್ಬ ಶ್ರೇಷ್ಠ ಅರ್ಥಶಾಸ್ತ್ರಜ್ಞ, ಇತಿಹಾಸಕಾರ.
ಕಮ್ಯುನಿಸಂನ ಸ್ಥಾಪನೆಯಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸಿದ, ಪ್ರೇರೇಪಣೆ ನೀಡಿದಂತಹ ವ್ಯಕ್ತಿ ಕಾರ್ಲ್ ಮಾರ್ಕ್ಸ್. ಆರ್ಥಿಕ ಹಿನ್ನೆಲೆಯ ವ್ಯಾಖ್ಯಾನ ಕೊಡ್ತಾರೆ ಇತಿಹಾಸಕ್ಕೆ, ಎಕನಾಮಿಕಲ್ ಇಂಟರ್ಪ್ರಿಟೇಷನ್ ಅನ್ನು ಕೊಡ್ತಾರೆ. ಇತಿಹಾಸವೆಂದರೆ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷ, struggle between haves and have nots ಅನ್ನೋದಾಗಿ ಹೇಳ್ತಾರೆ. ಆರ್ಥಿಕ ಹಿನ್ನೆಲೆಯ ವ್ಯಾಖ್ಯಾನವನ್ನು ಯಾರು ಕೊಟ್ಟರು ಅಂತ ಕೇಳಿದರೆ ಅದು ಕಾರ್ಲ್ ಮಾರ್ಕ್ಸ್. ಮುಂದಿನ ವ್ಯಾಖ್ಯಾನಕ್ಕೆ ಬಂದರೆ ಜೆ.ಬಿ. ಬ್ಯೂರಿಯವರು ವ್ಯಾಖ್ಯಾನವನ್ನು ಕೊಡ್ತಾರೆ. ಜೆ.ಬಿ. ಬ್ಯೂರಿಯವರು ಇತಿಹಾಸಕಾರ ಒಬ್ಬ ವಿಜ್ಞಾನಿಯ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ಹೇಳ್ತಾ ಇತಿಹಾಸವೆಂದರೆ ಒಂದು ವಿಜ್ಞಾನ, ಹೆಚ್ಚು ಅಲ್ಲ ಕಡಿಮೆಯೂ ಅಲ್ಲ ಅನ್ನೋದಾಗಿ ಹೇಳ್ತಾರೆ. ಮುಂದುವರೆದು ಅರ್ನಾಲ್ಡ್ ಟೈನಬಿ ಸುಮಾರು 26 ನಾಗರಿಕತೆಗಳನ್ನು ಅಧ್ಯಯನ ಮಾಡಿ ಅವರು ಇತಿಹಾಸಕ್ಕೆ ವ್ಯಾಖ್ಯಾನ ಕೊಡ್ತಾರೆ. ಇತಿಹಾಸವು ನಾಗರಿಕತೆಗಳ ಏಳುಬೀಳುಗಳ ಕಥೆ. ಒಂದು ನಾಗರಿಕತೆ ಏಳಿಗೆಯನ್ನು ಕಂಡ್ರೆ ಅದೇ ನಾಗರಿಕತೆ ಇನ್ನೊಂದು ಸಂದರ್ಭದಲ್ಲಿ ಬೀಳತ್ತೆ, ಮತ್ತೊಂದು ನಾಗರಿಕತೆ ಹೊಸದಾಗಿ ಬೆಳೆಯುತ್ತೆ. Rise and fall of civilization ಅನ್ನೋದಾಗಿ ಅರ್ನಾಲ್ಡ್ ಟೈನಬಿ ವ್ಯಾಖ್ಯಾನ ಕೊಡ್ತಾರೆ. ಇನ್ನು ನಮ್ಮ ದೇಶದವರು, ನಮ್ಮ ದೇಶದ ಪ್ರಥಮ ಪ್ರಧಾನಿಯಾಗಿದ್ದ ಜವಾಹರ್ಲಾಲ್ ನೆಹರು ಅವರು ಹೇಳ್ತಾರೆ, ಮಾನವನು ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಬಂದ ಕಥೆ ಇತಿಹಾಸ. ಬಾರ್ಬ್ಯಾರಿಸಮ್ ಟು ಸಿವಿಲೈಸೇಷನ್. ಹೇಗಿದ್ದ ಮಾನವ ಅನಾಗರಿಕನಾಗಿದ್ದ, ಈಗ ನಾಗರಿಕತೆಯ ಉತ್ತುಂಗಕ್ಕೆ ಬಂದಿದ್ದಾನೆ. ಆ ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಬಂದ ಸಾಹಸ ಯಾನವೇ ಇತಿಹಾಸ ಅನ್ನೋದಾಗಿ ನೆಹರು ಹೇಳ್ತಾರೆ. ಇವು ವ್ಯಾಖ್ಯೆಗಳು. ಇತಿಹಾಸಕಾರರ ಪ್ರಮುಖ ಕೃತಿಗಳ ಕಡೆಗೆ ಬಂದರೆ ನಾವು ನೋಡ್ತಿದ್ದೀವಿ, ಇತಿಹಾಸದ ಪಿತಾಮಹ ಅನಿಸ್ಕೊಂಡಂತಹ Herodotus History of Persian Wars ಕದನವನ್ನು ಬರೆದಿದ್ದಾರೆ. ಗ್ರೀಕರಿಗೂ ಪರ್ಷಿಯನರಿಗೂ ನಡೆದ ಯುದ್ಧಗಳನ್ನು 9 ಸಂಪುಟಗಳಲ್ಲಿ ವ್ಯಾಖ್ಯಾನಿಸ್ತಾ ಬರ್ತಾರೆ ಹೆರೋಡಾಟಸ್. ಐತಿಹಾಸಿಕ ಲೇಖನ ಕಲೆಯನ್ನು ಆರಂಭಿಸ್ತಾರೆ. ಸೈಂಟ್ ಅಗಸ್ಟೈನರ ಕೃತಿ the city of god, ಮಾನವನ ಮೇಲೆ ದೇವರ ಪ್ರಭಾವವನ್ನು ಬಹಳ ಬಲವಾಗಿ ಬಿಂಬಿಸುವಂತಹ ಕೃತಿ the city of god, ಬರೆದವರು ಸೈಂಟ್ ಅಗಸ್ಟೈನ್. ಇನ್ನು ಕಾರ್ಲ್ ಮಾರ್ಕ್ಸರ ಎರಡು ಅದ್ಭುತ ಕೃತಿಗಳು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಮತ್ತು ದಾಸ್ ಕ್ಯಾಪಿಟಲ್. ಅನೇಕ ಸಲ ಕೇಳ್ತಾರೆ ಕಾರ್ಲ್ ಮಾರ್ಕ್ಸರ ಕೃತಿಗಳು ಯಾವ್ಯಾವುದು ಅಂತ. ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಮತ್ತು ದಾಸ್ ಕ್ಯಾಪಿಟಲ್ಗಳ ಮೂಲಕ ಸಮತಾವಾದ ಸಿದ್ಧಾಂತವನ್ನು ಮಂಡಿಸ್ತಾರೆ. ಬಂಡವಾಳಶಾಹಿಗಳ ವಿರುದ್ಧ ಕಾರ್ಮಿಕರ ಸಂಘಟನೆ, ಹೋರಾಟ, ಅವರ ಸರ್ಕಾರದ ಸ್ಥಾಪನೆ, ಈ ಎಲ್ಲ ವಿಷಯಗಳನ್ನು ಒಳಗೊಂಡ ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಮತ್ತು ದಾಸ್ ಕ್ಯಾಪಿಟಲ್. ಇನ್ನು ಅರ್ನಾಲ್ಡ್ ಟೈನಬಿ 26 ನಾಗರಿಕತೆಗಳ ಅಧ್ಯಯನ, ಎ ಸ್ಟಡಿ ಆಫ್ History, ಹಾಗೂ ಜವಾಹರ್ಲಾಲ್ ನೆಹರೂರವರು ಡಿಸ್ಕವರಿ ಆಫ್ ಇಂಡಿಯಾ, ಭಾರತ ದರ್ಶನ ಹಾಗೂ ಗ್ಲಿಂಪ್ಸಸ್ ಆಫ್ ವರ್ಲ್ಡ್ History, ಜಗತ್ ಕಥಾವಲ್ಲರಿ ಎಂಬ ಕೃತಿಗಳನ್ನು ಬರೀತಾರೆ. ಅದರಲ್ಲಿ ಗ್ಲಿಂಪ್ಸಸ್ ಆಫ್ ವರ್ಲ್ಡ್ History ಏನಿದೆ ಅದು ಅವರು ತಮ್ಮ ಮಗಳು ಇಂದಿರಾ ಪ್ರಿಯದರ್ಶಿನಿಗೆ ಬರೆದಂತಹ, ಇಂದಿರಾ ಗಾಂಧಿಯವರಿಗೆ ಬರೆದಂತಹ ಪತ್ರಗಳ ಒಂದು ಸಂಕಲನ ಆಗಿದೆ. ಇವೆಲ್ಲವೂ ಇತಿಹಾಸದ ಅತ್ಯಂತ ಬಹಳ ಮಹತ್ವದ ಕೃತಿಗಳು. ಹಾಗಾದರೆ ಇತಿಹಾಸವನ್ನು ಯಾಕೆ ಓದಬೇಕು? 5 ಅಂಕದ ಒಂದು ಪ್ರಮುಖ ಪ್ರಶ್ನೆಯಾಗಿ ಕೂಡ ನಾವು ಇದನ್ನು ನೋಡಬೇಕು. ಇತಿಹಾಸದ ಅಧ್ಯಯನ ಅತ್ಯಂತ ಪ್ರಮುಖವಾಗಿದೆ. ಯಾಕೆಂದರೆ ಇದೊಂದು ಮಾನವನ ಜ್ಞಾನದ ಶಾಖೆಯಾಗಿದೆ.
ಬ್ರಾಂಚ್ ಆಫ್ ನಾಲೆಜ್ ಆ ದೃಷ್ಟಿಯಿಂದ ಬಹಳ ಮಹತ್ವದ್ದು. ಮೊದಲನೇ ಪಾಯಿಂಟ್ಸಿಗೆ ಬಂದರೆ ಇತಿಹಾಸವು ಗತಕಾಲದ ಸ್ಮರಣೆಯಾಗಿದೆ. ಇತಿಹಾಸ ಅನ್ನೋದು ನಮ್ಮ ಹಳೆಯ ನೆನಪುಗಳ ಬುತ್ತಿಯದು. ಮಾನವನಿಗೆ ನೆನಪು ಎಷ್ಟು ಮುಖ್ಯವೋ ಹಾಗೆಯೇ ಮಾನವ ಜನಾಂಗಕ್ಕೆ ಇತಿಹಾಸ ಅಷ್ಟೇ ಮುಖ್ಯ. ಹಾಗಾಗಿ ಇತಿಹಾಸವನ್ನು ಓದಬೇಕು. ಒಂದು ವೇಳೆ ನೆನಪೇ ಹೋಯಿತು ಅಂದರೆ ನಾವು ಹುಚ್ಚರಾಗಿ ಬಿಡ್ತೇವೆ. ಹಾಗೆಯೇ ಒಂದು ದೇಶಕ್ಕೆ ಇತಿಹಾಸ ಇಲ್ಲ ಅಂತಂದರೆ ಆ ದೇಶಕ್ಕೆ ಅಸ್ತಿತ್ವವೇ ಇರಲಾರ್ದು. ಹಾಗಾಗಿ ಒಂದು ದೇಶದ ಅಸ್ತಿತ್ವ ಉಳಿಬೇಕು ಅಂದರೆ ಇತಿಹಾಸವನ್ನು ಓದಲೇಬೇಕು. ಹೇಸ್ ಮತ್ತು ಮೂನ್ ಪ್ರಕಾರ as memory is to man, history is to mankind ಅನ್ನೋದನ್ನು ನೆನ್ಪಿಟ್ಕೋಬೇಕು. ಇತಿಹಾಸವು ಧರ್ಮ ಸಹಿಷ್ಣುತೆಯನ್ನು ಬೋಧಿಸುತ್ತದೆ. ಇವತ್ತು ಧರ್ಮ ಧರ್ಮಗಳ ನಡುವೆ ಅಸಹಿಷ್ಣುತೆ ತಾಂಡವ ಆಡ್ತಾ ಇದೆ. ಆ ಅಸಹಿಷ್ಣುತೆಯನ್ನು ಹೋಗಲಾಡಿಸಿ ಸಹಿಷ್ಣುತೆಯನ್ನು, ಸಹಬಾಳ್ವೆಯನ್ನು ಬೆಳೆಸುವುದಕ್ಕೆ ಇತಿಹಾಸದ ಅಧ್ಯಯನ, ಇತಿಹಾಸದ ಮಹಾನುಭಾವಿಗಳ ಜೀವನ ಆದರ್ಶ, ಅವರ ಬೋಧನೆಗಳು ನಮಗೆ ದಾರಿದೀಪ ಆಗತ್ತೆ. ಇತಿಹಾಸ ಸ್ಫೂರ್ತಿಯ ಮೂಲವಾಗಿದೆ, ಸೋರ್ಸ್ ಆಫ್ ಇನ್ಸ್ಪಿರೇಷನ್. ಇತಿಹಾಸದಲ್ಲಿ ಬರುವ ಅದೆಷ್ಟೋ ಮಹಾಪುರುಷರು ತಮ್ಮ ಜೀವನದ ಯಶೋಗಾಥೆಗಳ ಮೂಲಕ ನಮ್ಮನ್ನು ಹುರಿದುಂಬಿಸ್ತಾರೆ. ಅವರ ತ್ಯಾಗ, ಬಲಿದಾನ, ಆದರ್ಶಗಳು ನಮಗೆ ಸ್ಫೂರ್ತಿ ಕೊಡುತ್ತೆ. ಇತಿಹಾಸವು ದೇಶಾಭಿಮಾನವನ್ನು ಮೂಡಿಸುತ್ತೆ. ಇತಿಹಾಸವನ್ನು ಓದಿದಾಗ ನಮ್ಮಲ್ಲಿರುವಂತಹ ದೇಶಾಭಿಮಾನ ಮತ್ತಷ್ಟು ಚಿಮ್ಮುತ್ತೆ, ಪುಟಿದೇಳುತ್ತೆ. ಇತಿಹಾಸದಲ್ಲಿ ಬರುವಂತಹ ಶಿವಾಜಿಯೋ, ಚೆನ್ನಮ್ಮನೋ, ಟಿಪ್ಪು ಸುಲ್ತಾನನೋ, ಭಗತ್ ಸಿಂಗನೋ, ಗಾಂಧೀಜಿಯವರು, ಇವರೆಲ್ಲರ ತ್ಯಾಗ, ಬಲಿದಾನ, ಆದರ್ಶಗಳನ್ನು ನೋಡಿದಾಗ ನಮ್ಮಲ್ಲಿರುವ ದೇಶಾಭಿಮಾನ ಪುಟಿದೇಳುತ್ತೆ. ದೇಶಾಭಿಮಾನ ಮತ್ತಷ್ಟು ಜಾಗೃತವಾಗೋದಕ್ಕೆ ಇತಿಹಾಸ ಬೇಕೇ ಬೇಕು. ಇತಿಹಾಸ ಸಮಾಜ ವಿಜ್ಞಾನಗಳ ಪ್ರಯೋಗಶಾಲೆ. ಹಿಂದೊಮ್ಮೆ ಇತಿಹಾಸ ಎಂಬಂತಹ ಒಂದು ಮಹಾವೃಕ್ಷದಲ್ಲಿಯೇ ನಾವು ಬೇರೆ ಬೇರೆ ಕವಲುಗಳಾಗಿ ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ, ಭೂಗೋಳಶಾಸ್ತ್ರ ಇವೆಲ್ಲವನ್ನು ಓದ್ತಿದ್ವಿ. ಇವತ್ತು ಅವೆಲ್ಲವನ್ನ ಜ್ಞಾನದ ಬೇರೆ ಬೇರೆ ಶಾಖೆಗಳಾಗಿ ವಿಂಗಡಿಸ್ಕೊಂಡಿದ್ದೀವಿ. ಆದರೆ ಬೇರೆ ಬೇರೆ ಸಮಾಜ ವಿಜ್ಞಾನಗಳಿಗೆ ಬೇಕಾದ ಹಿನ್ನೆಲೆಯನ್ನು, ಬೇಕಾದ ಐತಿಹಾಸಿಕ ಮಾಹಿತಿಯನ್ನು ಯಾರು ಕೊಡ್ತಾರೆ? ಇತಿಹಾಸ ಕೊಡುತ್ತೆ. ಹಾಗೆ laboratory of all social sciences ಅನ್ಸ್ಕೊಂಡಿದೆ History. ಇತಿಹಾಸವು ಉದಾತ್ತ ಧ್ಯೇಯಗಳನ್ನು ಮೂಡಿಸುತ್ತೆ, ನಮ್ಮ ಭಾವನೆಗಳನ್ನು ಉದಾತ್ತಗೊಳಿಸುತ್ತೆ, ಪ್ರೀತಿ, ದಯೆ, ಕರುಣೆ, ಅನುಕಂಪ ಭಾವನೆಗಳನ್ನು ಬೆಳೆಸುತ್ತೆ ಇತಿಹಾಸ. ಇತಿಹಾಸ ನಮ್ಮ ದೃಷ್ಟಿಕೋನವನ್ನು ವಿಸ್ತರಿಸ್ತದೆ. ಇತಿಹಾಸವನ್ನು ಓದೋದ್ರಿಂದ ನಮಗೆ ಬೇರೆ ಬೇರೆ ಸಂಸ್ಕೃತಿ, ಬೇರೆ ಬೇರೆ ಸಂಪ್ರದಾಯಗಳು, ಬೇರೆ ಬೇರೆ ದೇಶಗಳ ಪರಿಚಯ ಆಗತ್ತೆ. ಆಗ ನಮ್ಮ ದೃಷ್ಟಿಕೋನ ವಿಶಾಲ ಆಗತ್ತೆ, ವಸುದೈವ ಕುಟುಂಬಕಂ ಎಂಬ ಭಾವನೆ ಬೆಳೆಯುತ್ತೆ. ಇತಿಹಾಸವು ವಿಶ್ವಶಾಂತಿಯನ್ನು ಮೂಡಿಸ್ತದೆ. ಇದು ಬಹಳ ಮಹತ್ವವಾಗಿದ್ದು. ಇಂದು ಅಶಾಂತಿಯ ವಾತಾವರಣ ಜಗತ್ತಿನಲ್ಲೆಲ್ಲ ಇದೆ. ರಷ್ಯಾ ಮತ್ತು ಯುಕ್ರೇನ್ ಯುದ್ಧ, ಇಸ್ರೇಲ್ ಮತ್ತು ಪ್ಯಾಲೆಸ್ಟೈನ್ಗಳ ನಡುವೆ ನಡೀತಾ ಇರುವಂತಹ ಯುದ್ಧ, ಯುಕ್ರೇನ್ ಮತ್ತು ರಷ್ಯಾಗಳ ನಡುವಿನ ಯುದ್ಧ, ಇಸ್ರೇಲ್ ಮತ್ತು ಪ್ಯಾಲೆಸ್ಟೈನ್ಗಳ ನಡುವಿನ ಏನು ಕದನ ನಡೀತಾ ಇದೆ, ಹಮಾಸ್ ಉಗ್ರವಾದಿಗಳ ನಡುವೆ, ಈ ಎಲ್ಲ ಕದನಗಳು ಎಲ್ಲೋ ಒಂದು ಕಡೆ ಯುದ್ಧದ ಕಾರ್ಮೋಡವನ್ನು ಕವಿತಾ ಇದೆ. ಆವಾಗ ನಮಗೆ ಎರಡನೇ ಮಹಾಯುದ್ಧ, ಮೊದಲನೇ ಮಹಾಯುದ್ಧ, ಅದರ ಕರಾಳ ನೆನಪುಗಳು ನಮ್ಮನ್ನು ಎಚ್ಚರಿಸ್ತಾ ಎಚ್ಚರಿಸ್ತಾ ಯುದ್ಧ ಬೇಡ, ಶಾಂತಿ ಸ್ಥಾಪನೆಗಾಗಿ ನಾವೆಲ್ಲ ಶ್ರಮಿಸೋಣ ಎನ್ನುವ ಭಾವನೆಯನ್ನು ಇತಿಹಾಸ ಮತ್ತೆ ಮತ್ತೆ ನಮ್ಮನ್ನು ಪ್ರೇರೇಪಣೆ ಮಾಡ್ತಾ ಇರುತ್ತೆ. ಇತಿಹಾಸ ವೃತ್ತಿಪರ ಉಪಯೋಗಗಳನ್ನು ಕೂಡ ಹೊಂದಿದೆ. ಹಿಸ್ಟ್ರಿಯನ್ನು ಓದಿದರೆ ಅನೇಕ ಕೆಲಸ ಗಿಟ್ಟಿಸ್ಕೊಳ್ಳೋದಕ್ಕೆ ಕೂಡ ಸಾಧ್ಯ ಇದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇತಿಹಾಸಕ್ಕೆ ಸಿಂಹ ಪಾಲು. KAS ಇರಲಿ, IAS ಇರಲಿ, IPS ಇರಲಿ, PDO ಇರಲಿ, ಅಥವಾ FDA, SDA, ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇತಿಹಾಸಕ್ಕೆ ಸಿಂಹ ಪಾಲಿದೆ. ಇತಿಹಾಸಕ್ಕೆ ಸಂಬಂಧಪಟ್ಟ ಹಲವಾರು ಪ್ರಶ್ನೆಗಳು ಬರುತ್ತೆ. ಇತಿಹಾಸವನ್ನೇ ಒಂದು ಮುಖ್ಯ ವಿಷಯವನ್ನಾಗಿ ಆಯ್ಕೆ ಮಾಡ್ಕೋಬೋದು. ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸುವವರಿಗೆ ಇತಿಹಾಸ ವರ್ಕ್ ಆಸ್ ಎ ಬ್ಯಾಕ್ಬೋನ್, ಬೆನ್ನೆಲುಬಾಗಿ ಕೆಲಸ ಮಾಡುತ್ತೆ. ಇನ್ನು ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ASI, ಜೊತೆಗೆ ಪ್ರವಾಸೋದ್ಯಮ ಇಲಾಖೆ, ಪತ್ರಾಗಾರ ಇಲಾಖೆ, ವಸ್ತು ಸಂಗ್ರಹಾಲಯ ಇಲಾಖೆ, ಹೀಗೆ ಬೇರೆ ಬೇರೆ ಇಲಾಖೆಗಳಲ್ಲಿ ಇತಿಹಾಸ ಓದಿದವರಿಗೆ ಉದ್ಯೋಗಾವಕಾಶ ಇದೆ. ಇತಿಹಾಸ ಪೂರ್ವಾಗ್ರಹಗಳನ್ನು ಹೋಗಲಾಡಿಸ್ತದೆ. ನಮ್ಮಲ್ಲಿ ಇರುವ ಸಂಕುಚಿತ ಮನೋಭಾವನೆ, ಜಾತಿಯ ಬಗ್ಗೆ ಇರ್ಬೋದು, ವರ್ಣದ ಬಗ್ಗೆ ಇರ್ಬೋದು, ಭಾಷೆಯ ಬಗ್ಗೆ ಇರ್ಬೋದು, ಅಂತಹ ಪೂರ್ವಾಗ್ರಹಗಳನ್ನು ಇತಿಹಾಸ ಹೋಗಲಾಡಿಸುತ್ತೆ. ಹಾಗೆ ಇತಿಹಾಸವನ್ನು ನಾವು ಅಧ್ಯಯನ ಮಾಡಬೇಕು. ಇನ್ನು ಡಾಕ್ಟರ್ ಅಂಬೇಡ್ಕರ್ ಹೇಳ್ತಾರೆ, ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು. ಹಾಗಾಗಿ ಹೊಸ ಇತಿಹಾಸ ನಮ್ಮಿಂದ ರಚನೆಯಾಗಬೇಕು ಅಂದರೆ ನಮಗೆ ಇತಿಹಾಸ ಗೊತ್ತಿರಬೇಕು. ನಾವು ಇತಿಹಾಸವನ್ನು ಕೇವಲ ಓದುವವರಾಗಬಾರ್ದು. ಇತಿಹಾಸವನ್ನು ಸೃಷ್ಟಿಸಿ, ನಮ್ಮ ಇತಿಹಾಸವನ್ನು, ನಮ್ಮ ಸಾಧನೆಯನ್ನು ಇನ್ನೊಬ್ಬರು ಓದುವಂತಹ ಇತಿಹಾಸದ ಸೃಷ್ಟಿಕರ್ತರಾಗಬೇಕು. ಅದು ಆಗಬೇಕು ಅಂದರೆ ನಮಗೆ ಹಿನ್ನೆಲೆ ಇತಿಹಾಸ ಗೊತ್ತಿರಬೇಕು. ಹಾಗೆ ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು. ಇವಿಷ್ಟು ಮೊದಲನೇ ಪಾಠದಲ್ಲಿರುವಂತಹ ಮುಖ್ಯ ವಿಷಯಗಳು. ನೇರವಾಗಿ ನಾವು ಈಗ ಪ್ರಶ್ನೋತ್ತರಗಳ ಕಡೆಗೆ ಬರೋಣ. ಏನೇನು ಪ್ರಶ್ನೆ ಇದೆ ನೋಡೋಣ. ಈ ಕೆಳಗಿನ ಪದಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. History ಪದದ ಅರ್ಥವೇನು? ವಿಚಾರಣೆ ಮಾಡು ಅಥವಾ ತನಿಖೆ ಮಾಡು ಅನ್ನೋದೇ History ಪದದ ಅರ್ಥ. ಆಪ್ಷನ್ ರೂಪದಲ್ಲಿ ಕೂಡ ಕೊಡ್ಬೋದು. History ಪದದ ಅರ್ಥ ವಿಚಾರಣೆ ಮಾಡುವುದು ಅಥವಾ ಸಂಶೋಧನೆ ಮಾಡುವುದು ಅಥವಾ ಯುದ್ಧಗಳನ್ನು ಅಧ್ಯಯನ ಮಾಡೋದು, ಹೀಗೆ ಬೇರೆ ಬೇರೆ ಆಪ್ಷನ್ ಅನ್ನು ಕೊಡ್ಬೋದು. ಅಲ್ಲಿಗೆ History ಪದದ ಅರ್ಥ ವಿಚಾರಣೆ ಮಾಡು. History ಪದ ಯಾವ ಭಾಷೆಯಿಂದ ಬಂದಿದೆ ಅಂತ ಕೇಳ್ಬೋದು. History ಪದ ಬಂದಿರೋದು ಗ್ರೀಕ್ ಭಾಷೆಯಿಂದ. ಇತಿಹಾಸದ ಪಿತಾಮಹ ಯಾರು ಅನ್ನುವ ಪ್ರಶ್ನೆ, ಹೆರೋಡಾಟಸ್ ಇತಿಹಾಸದ ಪಿತಾಮಹ. ಹೆರೋಡಾಟಸ್ನ ದೇಶ ಯಾವುದು ಅಂತ ಕೇಳ್ಬೋದು. ಹೆರೋಡಾಟಸ್ನ ದೇಶ ಯಾವುದು ಅಂತ ಕೇಳಿದರೆ ಗ್ರೀಕ್ ದೇಶದವನು ಹೆರೋಡಾಟಸ್. ಹೆರೋಡಾಟಸ್ನ ಕೃತಿಯನ್ನು ಹೆಸರಿಸಿ. ಪರ್ಷಿಯನ್ ಕದನಗಳು ಹೆರೋಡಾಟಸ್ ಬರೆದಂತಹ ಕೃತಿ. The city of god ಕೃತಿಯನ್ನು ಬರೆದವರು ಯಾರು? Saint Augustine city of God ಕೃತಿಯನ್ನು ಬರೀತಾರೆ. ಪರ್ಷಿಯನ್ ಕದನಗಳು ಹೆರೋಡಾಟಸರ ಪ್ರಮುಖ ಕೃತಿ. ಆರ್ಥಿಕ ವಿವರಣೆಯನ್ನು ಇತಿಹಾಸಕ್ಕೆ ಕೊಟ್ಟವರು ಯಾರು? Karl Marx. Karl ಮಾರ್ಕ್ಸರ ಇತಿಹಾಸದ ವ್ಯಾಖ್ಯೆ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷದ ಕಥೆ.
ಇತಿಹಾಸಕ್ಕೆ ಸಂಬಂಧಿಸಿದಂತೆ ಜೆ.ಬಿ. ಬ್ಯೂರಿಯವರ ವ್ಯಾಖ್ಯಾನ ಏನು? ಇತಿಹಾಸವು ಒಂದು ವಿಜ್ಞಾನ, ಹೆಚ್ಚು ಅಲ್ಲ ಕಡಿಮೆಯೂ ಅಲ್ಲ. ಅರ್ನಾಲ್ಡ್ ಟೈನಬಿಯ ಕೃತಿ ಯಾವುದು? A study of history. ಇತಿಹಾಸವನ್ನು ನಾಗರಿಕತೆಗಳ ಏಳುಬೀಳುಗಳ ಕಥೆ ಎಂದು ವ್ಯಾಖ್ಯಾನಿಸಿದವರು ಯಾರು ಅಂತ ಕೇಳಿದರೆ ಅರ್ನಾಲ್ಡ್ ಟೈನಬಿ ಅವರು ವ್ಯಾಖ್ಯಾನಿಸ್ತಾರೆ. ನೆಹರೂರವರು ಕೊಟ್ಟ ಕೊಡುಗೆ ವ್ಯಾಖ್ಯೆ ಏನು ಅಂತ ಕೇಳಿದರೆ ಮಾನವನು ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿ ಬಂದ ಕಥೆಯೇ ಇತಿಹಾಸ ಅಂತ. ಎರಡು ವಾಕ್ಯಗಳಲ್ಲಿ ಉತ್ತರಿಸಿ. ಕಾರ್ಲ್ ಮಾರ್ಕ್ಸರ ಎರಡಾದರೂ ಎರಡು ವ್ಯಾಖ್ಯೆ. ಇತಿಹಾಸವೆಂದರೆ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷದ ಕಥೆ ಕಾರ್ಲ್ ಮಾರ್ಕ್ಸ್ ಹೇಳ್ತಾರೆ. ಇತಿಹಾಸ ಒಂದು ವಿಜ್ಞಾನ, ಹೆಚ್ಚು ಅಲ್ಲ ಕಡಿಮೆಯೂ ಅಲ್ಲ. ಇತಿಹಾಸಕಾರ ಒಬ್ಬ ವಿಜ್ಞಾನಿಯಾಗಿ ಕೆಲಸ ಮಾಡಬೇಕು, ವಿಜ್ಞಾನಿಯಂತೆ ಕೆಲಸ ಮಾಡಬೇಕು, ವಸ್ತುನಿಷ್ಠವಾಗಿ ದಾಖಲೆಯನ್ನು ಸಂಗ್ರಹಿಸಬೇಕು, ಅದನ್ನು ವಿಶ್ಲೇಷಿಸಬೇಕು, ವಸ್ತುನಿಷ್ಠವಾದ ಇತಿಹಾಸ ಬರೀಬೇಕು ಅನ್ನಂತಹ ಜೆ.ಬಿ. ಬ್ಯೂರಿ. ಜವಾಹರ್ಲಾಲ್ ನೆಹರು ಅವರು ರಚಿಸಿದ ಎರಡು ಕೃತಿಗಳು ಯಾವ್ಯಾವುದು? ಪ್ರಮುಖವಾದ ಎರಡು ಕೃತಿಗಳು ಡಿಸ್ಕವರಿ ಆಫ್ ಇಂಡಿಯಾ ಹಾಗೂ ಗ್ಲಿಂಪ್ಸಸ್ ಆಫ್ ವರ್ಲ್ಡ್ History, ಇದನ್ನು ಬರೀತಾರೆ ಜವಾಹರ್ಲಾಲ್ ನೆಹರು. ಇತಿಹಾಸದ ಎರಡು ವೃತ್ತಿಪರ ಉಪಯೋಗ ಆಗಲೇ ನೋಡಿದ್ದೀವಿ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಬೇಕು ಅಂತಂದರೆ ಇತಿಹಾಸದ ಅಧ್ಯಯನ ಬಹಳ ಮುಖ್ಯ. ASIನಲ್ಲಿ, ಆಮೇಲೆ ಪ್ರವಾಸೋದ್ಯಮ ಇಲಾಖೆಯಲ್ಲಿ, ಪತ್ರಾಗಾರ ಇಲಾಖೆಯಲ್ಲಿ, ವಸ್ತು ಸಂಗ್ರಹಾಲಯ ಇಲಾಖೆಯಲ್ಲಿ, ಹೀಗೆ ಬೇರೆ ಬೇರೆ ಇಲಾಖೆಯಲ್ಲಿ ಉದ್ಯೋಗಾವಕಾಶ ಸಿಗತ್ತೆ. ಇನ್ನೊಂದು ಪ್ರಶ್ನೆ ಇದೆ, ಕಾರ್ಲ್ ಮಾರ್ಕ್ಸರ ಎರಡು ಕೃತಿಗಳನ್ನು ಬರೆಯಿರಿ. ದಾಸ್ ಕ್ಯಾಪಿಟಲ್ ಮತ್ತು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಕೃತಿಗಳನ್ನು ಬರೀತಾರೆ ಕಾರ್ಲ್ ಮಾರ್ಕ್ಸ್ ಅವರು. ಇತಿಹಾಸದ ಎರಡು ಲಾಂಗ್ ಕ್ವಶನ್ ಇದೆ, ಇತಿಹಾಸದ ವ್ಯಾಖ್ಯೆಗಳನ್ನು ಬರೆಯಿರಿ, 5 ವ್ಯಾಖ್ಯೆಗಳು ಹಾಗೂ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಗಳನ್ನು ವಿವರಿಸಿ. 5 ವ್ಯಾಖ್ಯೆಗಳಲ್ಲಿ ಮುಂದಿನ ಪೀಳಿಗೆಯು ನೆನಪಿಟ್ಟುಕೊಳ್ಳಲೇಬೇಕಾದ ಮಹಾವೀರರ ಅಥವಾ ಮಹತ್ವಪೂರ್ಣ ಘಟನೆಗಳ ದಾಖಲೆ ಹೆರೋಡೋಟಸ್. ಇತಿಹಾಸವು ದೇವರು ಮತ್ತು ಸೈತಾನ ನಡುವಿನ ಸಂಘರ್ಷ. ದೇವರು ಸೈತಾನನ ಮೇಲೆ ಸಾಧಿಸುವ ವಿಜಯದೊಂದಿಗೆ ಈ ಸಂಘರ್ಷ ಕೊನೆಗೊಳ್ಳುತ್ತದೆ, ಸೇಂಟ್ ಅಗಸ್ಟೈನ್. ಇತಿಹಾಸವು ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷದ ಕತೆ, ಕಾರ್ಲ್ ಮಾರ್ಕ್ಸ್. ಇತಿಹಾಸವು ಒಂದು ವಿಜ್ಞಾನ, ಹೆಚ್ಚು ಅಲ್ಲ ಕಡಿಮೆಯೂ ಅಲ್ಲ, ಜೆ.ಬಿ. ಬ್ಯೂರಿ. ಇತಿಹಾಸವು ಮಾನವನು ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿ ಬಂದ ಕಥೆ, ಜವಾಹರ್ಲಾಲ್ ನೆಹರು. ನಾಗರಿಕತೆಗಳ ಏಳುಬೀಳುಗಳ ಕಥೆ, ಅರ್ನಾಲ್ಡ್ ಟೈನಬಿ. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಗಳು. ಇತಿಹಾಸವು ಗತಕಾಲದ ಸ್ಮರಣೆಯಾಗಿದೆ. ಇತಿಹಾಸವು ದೇಶಪ್ರೇಮವನ್ನು ಉಂಟು ಮಾಡುತ್ತದೆ, ಧರ್ಮಸಹಿಷ್ಣುತೆಯನ್ನು ಬೋಧಿಸುತ್ತದೆ, ವಿಶ್ವಶಾಂತಿಗೆ ಪೂರಕವಾಗಿದೆ, ನಮ್ಮ ದೃಷ್ಟಿಕೋನವನ್ನು ವಿಶಾಲಗೊಳಿಸುತ್ತದೆ, ಉದಾತ್ತ ಭಾವನೆಗಳನ್ನು ಬೆಳೆಸುತ್ತೆ, ಸಮಾಜ ವಿಜ್ಞಾನಗಳ ಪ್ರಯೋಗಶಾಲೆಯಾಗಿದೆ, ವೃತ್ತಿಪರ ಉಪಯೋಗಗಳನ್ನು ಹೊಂದಿದೆ, ಪೂರ್ವಾಗ್ರಹಗಳನ್ನು ಹೋಗಲಾಡಿಸುತ್ತದೆ, ದೇಶಪ್ರೇಮವನ್ನು ಮೂಡಿಸುತ್ತದೆ, ಸ್ಫೂರ್ತಿಯ ಮೂಲವಾಗಿದೆ. ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು. ಇವಿಷ್ಟು ಮೊದಲನೆಯ ಪಾಠಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು. ಒಂದು ವೇಳೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಕೊಡೋದಾದ್ರೆ ಏನು ಕೇಳ್ಬೋದು? ಇತಿಹಾಸದ ಪಿತಾಮಹ ಯಾರು ಅಂತ ಕೇಳ್ಬೋದು. Herodotus, Aristotle, Auguste Comte, A Smith. ಯಾರು ಅಂದರೆ ಹೆರೋಡೋಟಸ್ ಇತಿಹಾಸದ ಪಿತಾಮಹ, ಅರಿಸ್ಟಾಟಲ್ ರಾಜ್ಯಶಾಸ್ತ್ರ, ಕಾಮ್ಟೆ ಸಮಾಜಶಾಸ್ತ್ರ, V.A. Smith. Sorry, A Smith, Adam Smith ಯಾರು ಅಂತ ಕೇಳಿದ್ರೆ ಅರ್ಥಶಾಸ್ತ್ರ. ಇವುಗಳಲ್ಲಿ ಸರಿಯಾದ ಹೊಂದಾಣಿಕೆ ಯಾವುದು? The City of God Herodotus, Persian ಕದನಗಳು Sant Augustine, A Study of History Arnold Toynbee, Discovery of India J.B. Bury. ಸರಿ ಉತ್ತರ ಯಾವುದು ಅಂದರೆ A Study of History Arnold Toynbee, City of God Saint Augustine, Persian ಕದನಗಳು Herodotus, Discovery of India Nehru. ಇದು ಸರಿಯಾದಂಥ ಒಂದು ಹೊಂದಾಣಿಕೆ. ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು. ಯಾರು ಕೊಟ್ಟ ಹೇಳಿಕೆ? ನೆಹರು ಕೊಟ್ಟ ಹೇಳಿಕೆನಾ, ಹೆರೋಡೋಟಸ್ ಕೊಟ್ಟ ಹೇಳಿಕೆನಾ, ಮಾರ್ಕ್ಸ್ ಕೊಟ್ಟಂಥ ಹೇಳಿಕೆನಾ, ಡಾಕ್ಟರ್ BR Ambedkar ಅವರು ಕೊಟ್ಟಂಥ ಹೇಳಿಕೆನಾ? ಡಾಕ್ಟರ್ BR Ambedkar ಅವರು ಹೇಳ್ತಾರೆ, ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು. ಹೆರೋಡೋಟಸ್ನ ದೇಶ ಯಾವುದು? Greek, England, Bharat, Italy. Greek ದೇಶದವರು ಹೆರೋಡೋಟಸ್. ಹೊಂದಿಸಿ ಬರೆಯಿರಿ. ಹೆರೋಡೋಟಸ್ ಹೊಂದಿಸಿ ಬರೆದಾಗ ಸಿಗೋದೇನು? ಹೆರೋಡೋಟಸ್ ಪರ್ಷಿಯನ್ ಕದನಗಳು, Saint Augustine The City of God, Karl Marx Das Kapital, Arnold Toynbee A Study of History, Jawaharlal Nehru Jagat Katha Vallari. ಇದು ಹೊಂದಾಣಿಕೆ ಮಾಡಿ ಬರೆಯುವಂತಹ ಪ್ರಶ್ನೆ ಆಗಿತ್ತು. ಇಲ್ಲಿಗೆ ನಾವು ಮೊದಲನೇ ಪಾಠದ ಸಂಕ್ಷಿಪ್ತ ವಿವರಣೆ, ಪ್ರಶ್ನೆ ಉತ್ತರ ಎಲ್ಲವನ್ನು ನೋಡಿದೀವಿ. ಇದನ್ನು ಚೆನ್ನಾಗಿ ಓದ್ಕೊಂಡ್ರೆ ಖಂಡಿತ ವಾರ್ಷಿಕ ಪರೀಕ್ಷೆಯಲ್ಲಿ ಈ ಪಾಠಕ್ಕೆ ತುಂಬ ಇಂಪಾರ್ಟೆನ್ಸ್ ಇದೆ. 5 ಮಾರ್ಕ್ಸ್ನ ಒಂದು ಪ್ರಶ್ನೆ ಬಂದೇ ಬರುತ್ತದೆ. ಹಾಗೆ 1 ಮಾರ್ಕ್ಸ್ ಎಂದು 2 ಮಾರ್ಕ್ಸ್ ಎಂದು ಮ್ಯಾಕ್ಸಿಮಮ್ 8 ಮಾರ್ಕ್ಸ್ ಈ ಪಾಠದಲ್ಲಿ ಕವರ್ ಆಗುತ್ತೆ. ಹಾಗೆ ಪ್ರಥಮ PUCಯ ವಿದ್ಯಾರ್ಥಿಗಳು ಈ ಪಾಠವನ್ನು ಚೆನ್ನಾಗಿ ಕಲ್ತ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಒಂದು ಸರಣಿಯಲ್ಲಿ ಎರಡನೇ ಅಧ್ಯಾಯವನ್ನು ಕೂಡ ಇದೇ ಥರ ಮಾನವನ ವಿಕಾಸದ ಕಥೆಯನ್ನು ಅತಿ ಶೀಘ್ರದಲ್ಲಿ ಅಧ್ಯಯನ ಮಾಡೋಣ. ಹೀಗೆ ಎಲ್ಲ ಪಾಠಗಳ ಪ್ರಥಮ PUCಯ ಪಾಠಗಳನ್ನು ಅಧ್ಯಯನ ಮಾಡ್ತಾ ಬರೋಣ. ಚೆನ್ನಾಗಿ ಓದಿ ಅಧ್ಯಯನ ಮಾಡಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.